ಅಸ್ಸಲಾಮು ಅಲೈಕುಂ. ಒಮ್ಮೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಳಿ ಒಬ್ಬ ವ್ಯಕ್ತಿ ಬಂದು ಕೇಳುತ್ತಾರೆ, ಅವರ ಅನುಯಾಯಿ, ಓ ಪ್ರವಾದಿಯವರೇ, ನನ್ನ ಮದುವೆಯ ನಂತರ ನನ್ನ ಪತ್ನಿಯನ್ನು ನಾನು ಹೇಗೆ ಸಾಕಬೇಕು ಎಂದು ಕೇಳುತ್ತಾರೆ. ಆಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಹೇಳುತ್ತಾರೆ, ಸಹೋದರ, ನಿನ್ನ ಪತ್ನಿಯನ್ನು, ನಿನ್ನ ಮದುವೆಯಾದ ನಂತರ ನಿನ್ನ ಪತ್ನಿಯನ್ನು ನೀನು ಹೇಗೆ ಸಾಕಬೇಕೆಂದರೆ ನೀನು ತಿಂದ ಆಹಾರವನ್ನು ಅವಳಿಗೆ ತಿನ್ನಿಸು ಅಂತ ಹೇಳುತ್ತಾರೆ. ನೀನು ತೊಟ್ಟ ಬಟ್ಟೆಯನ್ನು ಅವಳಿಗೆ ತೊಡಿಸು ಅಂತ ಹೇಳುತ್ತಾರೆ. ನೀನು ತಿಂದ ಆಹಾರ ಅಂದರೆ ನೀನು ಆರಾಮಾಗಿ ಹೋಟೆಲಲ್ಲಿ ಬಿರಿಯಾನಿ, ಒಳ್ಳೊಳ್ಳೆ ಆಹಾರಗಳನ್ನು ತಿನ್ನುವುದು, ಮನೆಯಲ್ಲಿ ಏನು ಇದೆ, ನನ್ನ ಪತ್ನಿ ಏನು ತಿನ್ನುತ್ತಿದ್ದಾಳೆ ಎಂಬ ಒಂದು ಭಾವನೆ ಸಹ ಇರದಂತೆ ಇರಬಾರದು. ಅವರಿಗೂ ಸಹ ಉತ್ತಮ ಆಹಾರವನ್ನು ನಾವು ಒದಗಿಸಬೇಕು. ಹಾಗೆಯೇ ನೀನು ಮಾತ್ರ ಸಾವಿರಗಟ್ಟಲೆಯ ಬಟ್ಟೆ ಹಾಕಿಕೊಳ್ಳಬೇಕು, ನಮ್ಮ ಪತ್ನಿಯವರು ನೂರು ರೂಪಾಯಿ ಇನ್ನೂರು ರೂಪಾಯಿಯ ಬಟ್ಟೆಗಳನ್ನು ಕೊಡಿಸುವುದು ಇದು ನ್ಯಾಯವಲ್ಲ ಅಂತ ಹೇಳುತ್ತಾ ಮುಂದುವರಿಯುತ್ತಾ ಹೇಳುತ್ತಾರೆ, ನೀನು ತಿಂದ ಆಹಾರವನ್ನು ಅವರಿಗೆ ತಿನ್ನಿಸು, ಹಾಗೆಯೇ ನೀನು ತೊಟ್ಟ ಬಟ್ಟೆಯನ್ನು ಅವರಿಗೆ ತೊಡಿಸು ಅಂತ ಹೇಳುತ್ತಾರೆ. ಹಾಗೆ ನಿನ್ನ ಪತ್ನಿಯನ್ನು ನಿನ್ನ ಜೀವಮಾನದಲ್ಲಿ ಎಂದಿಗೂ ಕೈ ಎತ್ತಬೇಡ ಅಂತ ಹೇಳುತ್ತಾರೆ. ಹೆಣ್ಣು ಮಕ್ಕಳ ಮೇಲೆ ಎಂದಿಗೂ ಕೈ ಎತ್ತಬಾರದು. ಅದೇ ರೀತಿ ಮುಂದುವರಿಯುತ್ತಾ ಹೇಳುತ್ತಾರೆ, ಸಹೋದರ, ನಿನ್ನ ನಾಲ್ಕು ಜನ ಇರಬೇಕಾದರೆ ನಿನ್ನ ಪತ್ನಿಯನ್ನು ಎಂದಿಗೂ ಗದರಿಸಬೇಡ ಅಂತ ಹೇಳುತ್ತಾರೆ. ನಿಮ್ಮ ಅವರ ಮಕ್ಕಳ ಮುಂದೆ ತಾಯಿಯನ್ನು ಎಂದು ಜೋರಾಗಿ ಗಟ್ಟಿಯಾಗಿ ಮಾತನಾಡಿ ಅವರಿಗೆ ಗದರಿಸಬೇಡಿರಿ ಅಂತ ಹೇಳುತ್ತಾರೆ. ಹಾಗೆಯೇ ಸಂಸಾರ ಎಂದ ಮೇಲೆ ಕೆಲವು ಏರುಪೇರುಗಳಾಗುತ್ತವೆ. ಆ ಏರುಪೇರುಗಳಾದ ನಂತರ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಅದು ನೀವು ಮನೆಯಲ್ಲೇ ಪರಿಹರಿಸಿಕೊಳ್ಳಿ, ಬೇರೆಯವರಿಗೆ ಹೊರಗಿನವರಿಗೆ ಆ ತೀರ್ಪಿಗಾಗಿ ನಿಮ್ಮ ಮನೆಯೊಳಗೆ ಕರೆಸಿಕೊಳ್ಳಬೇಡಿ ಅಂತ ಹೇಳುತ್ತಾರೆ. ಇಂತಹ ಒಂದು ಮಾನವ ಕುಲಕ್ಕೆ ಸಂದೇಶ ನೀಡಿದಂತಹ ಮಾನವ ಕುಲದ ವಿಮೋಚಕ ಇಂತಹ ಸಂದೇಶಗಳನ್ನು ಈ ಜಗತ್ತಿಗೆ ಸಾರಿದ್ದಾರೆ. ಬನ್ನಿರಿ, ನಾವೆಲ್ಲರೂ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ಸಂದೇಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಜೀವನವನ್ನು ಸಾಗಿಸೋಣ ಎಂದು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಅಸ್ಸಲಾಮು ಅಲೈಕುಂ.